Hi friends, V K Kannada Vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಈ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಇದು ಸ್ವಲ್ಪ ಹಳೆಯ ಲಾಗ್ ಅಂತಲೇ ಹೇಳ್ಬೋದು, ಬಟ್ ಇದು ಮಳೆ ಬರ್ತಾ ಇರೋದು ನಾನು ಇವತ್ತಷ್ಟೇ ನಾನು ಶೂಟ್ ಮಾಡ್ಕೊಂಡಿರುವಂಥದ್ದು. ಹಾಗೆಯೇ ತುಂಬಾ ಮಳೆ ಇದೆ ನಮ್ಮ ಕಡೆ. ಹಾಗೆಯೇ ಇದು ಬಂದ್ಬಿಟ್ಟು ನಾನು ಕಳೆದ ಸಂಡೇ ಮಾಡ್ಕೊಂಡಂಥ ಲಾಗ್ ಇದ್ದು, ಸಂಡೇ ನಾನು ನಾನ್ ವೆಜ್ ಮಾಡಿದ್ದೆ. ಸೊ ಇಲ್ಲಿ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಸಿಂಪಲಾಗಿ ಬಿರಿಯಾನಿ ಮಾಡ್ಕೊಳ್ತಾ ಇದ್ದೇನೆ. ನಾನು ಇದಕ್ಕಿಲ್ಲೇ ಒಂದು ಪಾತ್ರೆಗೆ ಆಯಿಲು ಹಾಗೆ ತುಪ್ಪ ಹಾಕ್ಕೊಂಡು ಗರಂ ಮಸಾಲೆ ಸ್ಪೈಸಸ್ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ನಂತರ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿಯನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ಹಾಗೆಯೇ ಇದು ಸ್ವಲ್ಪ ಬ್ರೌನ್ ಕಲರ್ ಆದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದಕ್ಕೆ ಟೊಮೆಟೊವನ್ನು ಹಾಕ್ಕೊಂಡು ತುಂಬ ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡು ನಂತರ ಪೌಡ್ರನ್ನು ಮಸಾಲೆ ಪೌಡ್ರ್ ಹಾಕ್ಕೊಳ್ತಾ ಇದ್ದೇನೆ. ಜೀರಾ ಪೌಡರ್, ಧನಿಯಾ powder, garam masala powder, pepper powder, ಹಾಗೆಯೇ ಸ್ವಲ್ಪ ಚಿಲ್ಲಿ ಪೌಡರನ್ನು ಸೇರಿಸ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಹಾಗೆಯೇ ನಾನು ಮಾಡಿಟ್ಕೊಂಡಂಥ ಪೌಡರನ್ನು ಕೂಡ ಹಾಕ್ಕೊಂಡಿದ್ದೇನೆ. ಹಾಗೆ ಮೊಸರನ್ನು ಕೂಡ ಸೇರಿಸ್ಕೊಂಡು ಅದು ಸ್ವಲ್ಪ ಆಯಿಲ್ ತೇಲಿ ಬರೋ ತನಕ ಫ್ರೈ ಮಾಡ್ಕೊಂಡ ನಂತರ ನಾನು ಚಿಕನನ್ನು ಸೇರಿಸ್ಕೊಂಡಿದ್ದೇನೆ. ಇವಾಗ ಚಿಕನಿಗೆ ಒಂದು ಸ್ವಲ್ಪ ಟರ್ಮರಿಕ್ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಆದ ನಂತರ ಇವಾಗ ನಾಲ್ಕು ಲೋಟ ಅಕ್ಕಿಗೆ ನಾನು ಎಂಟು ಲೋಟ ನೀರನ್ನು ಹಾಕಿ ಇವಾಗ ರೈಸು ರೆಡಿ ಮಾಡ್ಕೊಂಡಿದ್ದೇನೆ. ಸೊ ನೋಡ್ಬೋದು, ಸಿಂಪಲ್ ಆಗಿರುತ್ತೆ, ಹಾಗೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ನಾನು ಇದನ್ನು ಜ್ಯೂಸಿ ಥರ ಮಾಡ್ಕೊಳ್ತೇನೆ. ತುಂಬ ಇದೇನು ಡ್ರೈ ಆಗಿದ್ದರೆ ಅಷ್ಟು ಊಟ ಮಾಡಬೇಕಾದ್ರೆ ಅಷ್ಟೊಂದು ಇದು ಚೆನ್ನಾಗಿ ಅನಿಸಲ್ಲ. ಹಾಗೆಯೇ ನಾನು ನನ್ನ ಹಳೆಯ ವ್ಲಾಗಲ್ಲಿ ಇದನ್ನು ತುಂಬ ಸಲ ತೋರಿಸಿದೆ, ಹಾಗಾಗಿ ನಾನು ಅಷ್ಟು ನೀಟಾಗಿ ಏನು ತೋರ್ಸೋಕ್ಕೆ ಹೋಗಲಿಲ್ಲ. ಹಾಗೆ ಇದಕ್ಕೊಂದು ಗ್ರೇವಿಯನ್ನು ಕೂಡ ಮಾಡ್ಕೊಂಡಿದ್ದೇನೆ. ಜೀರಿಗೆ, ಸೋಂಪು ಕಾಳು, ಕಾಳುಮೆಣಸು, ಕೊತ್ತಂಬರಿ, ಹಾಗೆಯೇ ಸ್ವಲ್ಪ ಗೋಡಂಬಿ, ಟರ್ಮರಿಕ್ ಪೌಡರ್, ಒಣಮೆಣಸು ಇದಿಷ್ಟನ್ನು ಹಾಕ್ಕೊಂಡು ನಾನು ಒಂದು ಸ್ವಲ್ಪ ಚಿಕನ್ ಗ್ರೇವಿ ಮಾಡ್ಕೊಂಡಿದ್ದೇನೆ. ಒಂದು ಪಾತ್ರೆಗೆ ಆಯಿಲನ್ನು ಹಾಕಿ ಗರಂ ಮಸಾಲೆ ಸ್ಪೈಸಸ್ ಹಾಕಿ ಒಂದು ಎರಡು ಮೀಡಿಯಮ್ ಸೈಜಿನ ಈರುಳ್ಳಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕಟ್ ಮಾಡಿಟ್ಕೊಂಡ ಟೊಮೆಟೊವನ್ನೆಲ್ಲ ಹಾಕಿ ಇದೆಲ್ಲ ಚೆನ್ನಾಗಿ ಇದು ಬಾಯ್ಲ್ ಆದ ನಂತರ ಇವಾಗ ವಾಶ್ ಮಾಡಿಟ್ಕೊಂಡಂಥ ಚಿಕನನ್ನು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಇದಕ್ಕೆ ಟರ್ಮರಿಕ್ ಪೌಡರನ್ನು ಕೂಡ ನಾನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದು ಸ್ವಲ್ಪ ನೀರು ಬಿಡುವ ತನಕ ಇದನ್ನು ನಾನು ಬೇಯಿಸ್ಕೊಳ್ತೇನೆ. ನಂತರ ನೀರು ಬಿಟ್ಟ ನಂತರ ನಾನು ಮಾಡಿಟ್ಕೊಂಡಂಥ ಪೌಡರನ್ನು ಕೂಡ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಯಾವುದೇ ರೀತಿಯಾದ ತೆಂಗಿನ ತುರಿ ಹಾಕ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಹಾಗೆಯೇ ಇದನ್ನು ಡ್ರೈ ಆಗಿ ಮಾಡಿಕೊಂಡ್ರೆ ಈ ರೀತಿ ನಾವು ಬಿರಿಯಾನಿ ಮಾಡ್ಕೊಂಡಾಗ ಸೈಡ್ ಡಿಶ್ಶಿಗೆ ಇದು ತುಂಬಾ ರುಚಿಯಾಗಿರುತ್ತೆ. ಹಾಗೆ ಕೊನೆಯಲ್ಲಿ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ಸೊ ಫೈನಲ್ ಆಗಿ ಎಲ್ಲರೂ ಭಾನುವಾರ ಆಗಿರೋದ್ರಿಂದ ಮನೇಲಿ ಎಲ್ಲರೂ ಇದ್ದರು, ಹಾಗಾಗಿ ಎಲ್ಲರೂ ಜೊತೆಯಲ್ಲಿ ಕೂತು ಕೂಡ ಊಟ ಮಾಡಿದ್ವಿ. ಭಾನುವಾರ ಒಂದಿನ ಎಲ್ಲರೂ ಮನೇಲಿರೋದ್ರಿಂದ ಒಂಥರ ಏನೋ ಖುಷಿ ಅನಿಸುತ್ತೆ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು. ನಂತರ ಸಂಜೆ ಇವಾಗ ಸ್ವಲ್ಪ ನನಗೆ ಸ್ಮಾರ್ಟ್ ಬಜಾರಿಗೆ ಹೋಗಬೇಕಾಗಿತ್ತು. ಹಾಗೆಯೇ ಒಂದು ವಾರದ ಮನೆ ಸಾಮಾನೆಲ್ಲ ಬೇಕಾಗಿತ್ತು. ಹಾಗೆಯೇ ನಾನು ವಾರಕ್ಕೊಮ್ಮೆ ತಗೊಂಡು ಬರ್ತೀನಿ ತರಕಾರಿಯನ್ನೆಲ್ಲ, ಪದೇ ಪದೇ ಏನು ಹೋಗಲ್ಲ. ಆವಾಗ ಹೊರಡಬೇಕಾದ್ರೆ ಮಳೆ ಬರ್ತಾಯಿತ್ತು, ಆವಾಗಲೂ ನಾನು ವಿಂಡೋದಲ್ಲಿ ನಿಂತ್ಕೊಂಡು ನೋಡ್ಕೊ ನೋಡ್ತಾ ಇದ್ದೆ. ಹಾಗೆಯೇ ಇವಾಗ ಬಂದು ತರಕಾರಿ ಎಲ್ಲ ತಗೊಂಡೆ. ಹಾಗೆಯೇ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಬೇಕಾಗಿತ್ತು, ಅದನ್ನು ಕೂಡ ಎಲ್ಲ ತಗೊಂಡು ಮತ್ತು ಆಫರ್ ಕೂಡ ಹಾಕಿದರು. ಹಾಗೆಯೇ ಆಫರನ್ನೆಲ್ಲ ನೋಡ್ತಾ ಇದ್ದೆ. ಸೊ ಅದನ್ನೆಲ್ಲ ನೋಡ್ಕೊಂಡ ನಂತರ ಈ ರೀತಿ ನಾನು ಈ ಗ್ಲಾಸ್ ಸೆಕ್ಷನಿಗೆ ಯಾವತ್ತೂ ಬರ್ತೀನಿ. ಸೊ ತುಂಬಾ ಚೆನ್ನಾಗಿ ಅನಿಸುತ್ತೆ ಅದು ನೋಡಲಿಕ್ಕೆ, ಏನೋ ಒಂಥರ ಖುಷಿ ಅನಿಸುತ್ತೆ. ಸೊ ಹಾಗೆ ಅದನ್ನೆಲ್ಲ ಜಾರ್ಗಳನ್ನೆಲ್ಲ ನೋಡ್ತಾ ಇದ್ದೆ. ಸೊ ನನ್ನ ಕೈಯಲ್ಲಿದ್ದರೆ ಮಾತ್ರ ಅದು ಉಳಿಯೋದೇ ಇಲ್ಲ. ಹಾಗೆಯೇ ಇಲ್ಲಿ ನಾನು ಬಟ್ಟೆ ಸೆಕ್ಷನಿಗೆ ಕೂಡ ಬಂದೆ. ಬಟ್ಟೆಗಳೆಲ್ಲ ತುಂಬ ಚೆನ್ನಾಗಿದ್ದು, ಟಾಪ್ಗಳೆಲ್ಲ ನೋಡಿದೆ. ನನಗೇನು ಅಷ್ಟೊಂದು ನನಗೆ ಫಿಟ್ಟಿಂಗಿಂದ ಸ್ವಲ್ಪ ಪ್ರಾಬ್ಲಮ್ ಇದ್ದಿದ್ದರಿಂದ ನನ್ನ ಸೈಜಲ್ಲಿ ನನಗಲ್ಲಿ ಸಿಗ್ತಾ ಇರಲಿಲ್ಲ. ಒಂದು ನನಗೆ ಆಗೋಕ್ಕಿಂತ ಅದು ಡಬಲ್ ಎಕ್ಸೆಲ್ಲು ಹಾಗೆಯೇ ತ್ರಿಬಲ್ ಎಕ್ಸೆಲಲ್ಲಿ ಉಂಟು, ಹಾಗೆಯೇ ಮೀಡಿಯಮ್ಮು ಎಲ್ ಸೈಜಲ್ಲಿ ಉಂಟು. ನನಗೆ ಎಲ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ಬೇಕಾಗುತ್ತೆ, ಎಕ್ಸೆಲ್ಲು ಇಲ್ಲಾಂದರೆ ಡಬಲ್ ಎಕ್ಸೆಲ್ಲು. ಇದು ಸ್ವಲ್ಪ ತ್ರಿಬಲ್ ಎಕ್ಸೆಲ್ಲೆಲ್ಲ ಉಂಟು. ಹಾಗಾಗಿ ಎಲ್ಲ ಟಾಪ್ ನೋಡಿದೆ. ನಂತರ ಹಾಗೆಯೇ ಸ್ವಲ್ಪ ಎಲ್ಲ ಒಂದು ಕಡೆ ಸುತ್ಕೊಂಡು ಬಂದೆ. ಹಾಗೆಯೇ ಇವಾಗ ಸ್ಕೂಲೆಲ್ಲ ಸ್ಟಾರ್ಟ್ ಆಗಿರೋದ್ರಿಂದ ಮಕ್ಕಳ ಸ್ಕೂಲ್ ಬ್ಯಾಗೆಲ್ಲ ಕೂಡ ತುಂಬ ಡಿಸ್ಪ್ಲೇ ಹಾಕಿದರು, ಅದನ್ನು ಕೂಡ ನೋಡಿದೆ. ಹಾಗೆಯೇ ನನಗೆ ಸ್ವಲ್ಪ ಟವೆಲ್ ಕೂಡ ಬೇಕಾಗಿತ್ತು, ಅದನ್ನು ನೋಡಿದೆ. ಅಷ್ಟೊಂದು ನನಗೇನು ಚೆನ್ನಾಗಿ ಅನಿಸ್ಲಿಲ್ಲ. ಹಾಗೆ ಮನೆಗೆ ಕೂಡ ಬಂದ್ವಿ, ಸಂಜೆ ಆಗಿತ್ತು. ಹಾಗೆಯೇ ಒಂದು ಮ್ಯಾಟ್, ಹಾಗೆ ಒಂದು three fourth pant, dry fruits, ಹಾಗೆ ಮನೆಗೆ ಬೇಕಾದಂಥ ಎಲ್ಲ ವಸ್ತುಗಳನ್ನು ಕೂಡ ತೊಗೊಂಡು ಬಂದ್ವಿ. ಸೊ ಇದಾಗಿತ್ತು ನನ್ನ ಒಂದು ಸಿಂಪಲ್ ಲಾಗ್. ಈ ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ನಂದು ಒಂದು ಶಾರ್ಟ್ಸ್ ವಿಡಿಯೋದಲ್ಲಿ ಕೆಲವೊಂದು ರೆಸಿಪಿಗಳನ್ನೆಲ್ಲ ನಾನು ಆವಾಗವಾಗ ಹಾಕ್ತಾ ಇರ್ತೇನೆ, ಅದರಲ್ಲಿ ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ. ಹಾಗೆಯೇ ಅದನ್ನು ಕೂಡ ನೀವು ನೋಡದೇ ಇದ್ದರೆ ಅದನ್ನೆಲ್ಲ ನೋಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಬಾಯ್.